Welcome friends, Govinda Saviruchi G V R all round ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ರಿ. ತುಂಬ ರುಚಿಯಾದ ಆರೋಗ್ಯಕರವಾದ ಅಕ್ಕಿ ತರಿ ಉಪ್ಪಿಟ್ಟನ್ನು ಯಾವ ರೀತಿ ಮಾಡೋದಂತ ತೋರಿಸ್ಕೊಡ್ತಾ ಇದ್ದೀನಿ. ಬನ್ನಿ ಹಾಗಾದರೆ ಈ ಅಕ್ಕಿ ತರಿ ಉಪ್ಪಿಟ್ಟನ್ನು ಮಾಡಲಿಕ್ಕೆ ಏನೆಲ್ಲ ಸಾಮಗ್ರಿ ಬೇಕು, ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಬನ್ನಿ ರೆಸಿಪಿ ಶುರು ಮಾಡೋಣ. ಮೊದಲಿಗೆ ನೋಡಿರಿ, ನಮ್ಮ ಅಕ್ಕಿ ತರಿಗೆ ಏನೇನೆಲ್ಲ ಬೇಕು ಉಪ್ಪಿಟ್ಟಿಗೆ ಎಲ್ಲ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಇದು ಅಕ್ಕಿ ತರಿ ರೀ. ಒಂದು ಕಪ್ಪಿನಷ್ಟು ಅಕ್ಕಿ ತರಿಯನ್ನು ತೊಗೊಂಡಿದ್ದೀನಿ. ಇದು ಹೋಮ್ ಮೇಡ್ ಅಕ್ಕಿ ತರಿ. ಗ್ಯಾಸ್ ಹಚ್ಬಿಟ್ಟು ಒಂದು ದಪ್ಪ ಥರದ ಪಾತ್ರೆಯನ್ನು ಇಟ್ಕೊಂಡು ಅದರಲ್ಲಿ ನೋಡಿರಿ ಒಂದು ಮೂರರಿಂದ ನಾಲ್ಕು ಚಮಚದಷ್ಟು ಎಣ್ಣೆ ಹಾಕೋರಿ. ಸಾಸಿವೆ, ಜೀರಿಗೆ, ಕರಿಬೇವು, ಮೆಣಸಿನ್ಕಾಯಿ, ಬಟಾಣಿ, ಗಜ್ಜರಿ ಅಂದರೆ ಕ್ಯಾರೆಟನ್ನು ಹಾಕ್ಕೊಂಡು ನೀಟಾಗಿ ಲೋ ಟು ಮೀಡಿಯಮ್ ಫ್ಲೇಮಲ್ಲೇ ಚಲೋತ್ನಾಗ ಮೆತ್ತಗಾಗ್ಬೇಕು ರೀ. ನಂತರ ಒಂದು ಈರುಳ್ಳಿಯನ್ನು ಕಟ್ ಮಾಡಿದ್ದು ಹಾಕೋರಿ. ಹಾಕ್ಕೊಂಡು ಚಲೋತ್ನಾಗ ಹಸಿ ವಾಸನೆ ಹೋಗೋವರೆಗೆ ಹುರ್ಕೋರಿ. ಮುಚ್ಚಿಟ್ಟು ಬೇಯಿಸ್ಕೊಳ್ಳೋದ್ರಿಂದ ಜಲ್ದಿ ಆಗತ್ತೆ ರೀ ನಮಗೆ, ಈರುಳ್ಳಿ ಫ್ರೈ ಆಗತ್ತೆ ರೀ. ನಂತರ ನೋಡಿರಿ, ನಿಮ್ಮ ತರಿ ಕ್ವಾಂಟಿಟಿ ನೋಡಿಕೊಂಡು ಟೊಮೆಟೊ ಒಂದು ಅಥವಾ ಎರಡನ್ನು ಹಾಕ್ಕೊಂಡು ಸ್ವಲ್ಪ ಉಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡಿರಿ. ಟೊಮೆಟೊ ಸ್ವಲ್ಪ ಮೆತ್ತಗಾದ ನಂತರ ಈಗ ಇದ್ರೊಳಗೆ ನೋಡಿರಿ, ನಾವು ಯಾವ ಕಪ್ಪಿನಿಂದ ಅಕ್ಕಿ ತರಿ ತೊಗೊಂಡ್ವಿ ಅದೇ ಕಪ್ಪಿನಿಂದ ಎರಡು ನೀರನ್ನು ಹಾಕಿ ಅದು ಇನ್ನೊಂದು ಒಲೆಗೆ ಟ್ರಾನ್ಸ್ಫರ್ ಮಾಡಿದೀನಿ ರೀ. ಅದನ್ನು ಕುದಿಯಾಕೆ ಇಟ್ಟೀನಿ ರೀ. ಈ ಕಡೆಗೆ ಒಂದು ಪ್ಯಾನನ್ನು ಇಟ್ಕೊಂಡು ಅದ್ರಲ್ಲಿ ಸ್ವಲ್ಪ ಎಣ್ಣೆ, ಕಡಲೆಬೇಳೆ, ಉದ್ದಿನಬೇಳೆನ ಹಾಕ್ಕೊಂಡು ಕಡಲೆಬೇಳೆ ಉದ್ದಿನಬೇಳೆ ಲೋ ಟು ಮೀಡಿಯಮ್ ಫ್ಲೇಮ್ ಒಳಗೆ ಕಡಲೆಬೇಳೆ ಸ್ವಲ್ಪ ಹೊಂಬಣ್ಣ ಬರುವಂಗೆ ಹುರ್ಕೋತೀನಿ ರೀ. ಕಡಲೆಬೇಳೆ ಉದ್ದಿನಬೇಳೆ ನೋಡಿ ಚೆನ್ನಾಗಿ ಫ್ರೈ ಆಯ್ತು ರೀ. ನಂತರ ಅದ್ರೊಳಗೆ ನಾವು ಅಕ್ಕಿ ತರಿ ತೊಗೊಂಡ್ರು ಅಕ್ಕಿ ತರಿಯನ್ನು ಹಾಕಿ ಲೋ ಟು ಮೀಡಿಯಮ್ ಫ್ಲೇಮ್ ಒಳಗೆ ಚಲೋತ್ನಂಗೆ ಹುರಿಬೇಕ್ರೆ. ಕಲರ್ ಚೇಂಜ್ ಆಗಬಾರ್ದು ರೀ, ಘಮ ವಾಸನೆ ಬರಬೇಕು, ಹಸಿ ವಾಸನೆ ಹೋಗಬೇಕು. ಈಗ ಚೆನ್ನಾಗಿ ನೋಡಿರಿ ನಮ್ಮದು ಅಕ್ಕಿ ತರಿ ಅನ್ನೋದು ಫ್ರೈ ಆಯಿತು. ಗ್ಯಾಸ್ ಫ್ಲೇಮನ್ನು ಆಫ್ ಮಾಡ್ಕೊಂಡೆ ರೀ. ನೋಡಿರಿ ಚಲೋ ಹೊತ್ನ್ಯಾಗ ಫ್ರೈ ಆಗೈತೆ ರೀ ಇದು. ಈ ಕಡೆ ನಮ್ಮ ಉಪ್ಪಿಟ್ಟಿನ ಮಸಾಲ ಕೂಡ ಚೆನ್ನಾಗಿ ಕುದಿಯಾಕತ್ತೈತ್ರಿ. ಅದ್ರೊಳಗೆ ಸ್ವಲ್ಪ ಅರಿಶಿಣ ಪುಡಿ ಹಾಕೊಂಡು ಮಿಕ್ಸ್ ಮಾಡಿಕೊಂಡು ನಾವು ಹುರಿದಿರುವಂಥ ಅಕ್ಕಿ ತರಿಯನ್ನು ಹಾಕಿ ಫ್ಲೇಮ್ ನೋ ಲೋನಲ್ಲೇ ಚೆನ್ನಾಗಿ ಇದನ್ನು ನಾವು ಮಿಕ್ಸ್ ಮಾಡ್ಕೋಬೇಕ್ರಿ. ನಾವು ಹಾಕಿರುವಂಥ ನೀರೆಲ್ಲನೂ ಅದು ಅಬ್ಸರ್ವ್ ಮಾಡ್ಕೋಬೇಕ್ರಿ. ಲೋ ಫ್ಲೇಮ್ನೊಳಗೆ, ಹೈ ಫ್ಲೇಮ್ ಇಡಕ್ಕೆ ಹೋಗ್ಬೇಡ್ರಿ. ಈ ಚಲೋತ್ನಾಗ ನಾವು ನೀರು ಹಾಕಿರುವಂಥ ಎಲ್ಲ ನೀರನ್ನು ಅದು ಅಕ್ಕಿ ತರಿ ಅನ್ನೋದು ಅಬ್ಸರ್ವ್ ಮಾಡ್ಕೋತ್ರಿ. ನಮ್ಮ ಸಲಾಕಿ ಕೂಡ ಏನೂ ಹತ್ತಾಕತ್ತಿಲ್ಲ ನೋಡ್ರಿ. ಈಗ ಇದನ್ನು ಮುಚ್ಚಿಟ್ಟು ಲೋ ಫ್ಲೇಮ್ನೊಳಗೆ ಒಂದು ಎರಡು ನಿಮಿಷ ಮುಚ್ಚಿಟ್ಟು ಬೇಯಿಸ್ಕೊರಿ. ನಂತರ ನೋಡ್ರಿ, ಎರಡು ನಿಮಿಷ ಆದ ನಂತರ ಒಂದಿಷ್ಟು ತುಪ್ಪ ಹಾಕ್ರಿ. ಹಾಕಿ ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಹಾಕಿ ಚಲೋತ್ನಾಗ ಮಿಕ್ಸ್ ಮಾಡಿಬಿಟ್ಟು ಈ ಗ್ಯಾಸ್ ಫ್ಲೇಮನ್ನು ಆಫ್ ಮಾಡಿ ಒಂದು ಎರಡು ನಿಮಿಷ ಮುಚ್ಚಿಟ್ಟು ಸರ್ವ್ ಮಾಡಿಬಿಡ್ರಿ. ಅವಾಗ ನಮ್ಮ ಪರ್ಫೆಕ್ಟ್ ಆಗಿರುವಂಥ ರುಚಿ ರುಚಿ ಆಗಿರುವಂಥ ಅಕ್ಕಿ ತರಿ ರೆಡಿ ಆಗತ್ತೆ ರೀ. ಈಗ ನೋಡ್ರಿ, ಎಲ್ಲ ನಮ್ದು ಪರ್ಫೆಕ್ಟಾಗಿ ರೆಡಿ ಆತ್ರ. ಇವಾಗ ಸರ್ವ್ ಮಾಡ್ತೀವಿ ನೋಡ್ರಿ ನಾವು ಈ ಸದ್ದ. ಇಲ್ಲಿ ನೋಡ್ರಿ ಎಷ್ಟು ಸೂಪರ್ ಆಗಿದೆ ನೋಡ್ರಿ, ಆರೋಗ್ಯಕರವಾಗಿರುವಂಥ ರುಚಿಯಾಗಿರುವಂಥ ಉಪ್ಪಿಟ್ಟು ಸೂಪರ್ ಐತ್ರಿ. ಹೋಮ್ ಮೇಡ್ ಅಕ್ಕಿ ತರಿ ಉಪ್ಪಿಟ್ಟು ನೀವು ಕೂಡ ಮಾಡಿಕೊಂಡು ಹೇಗೆ ಬಂತು ಅನ್ನೋದನ್ನು ತಿಳಿಸೋದನ್ನು ಮರಿಬೇಡ್ರಿ. ಇವತ್ತಿನ ರೆಸಿಪಿ ಇಲ್ಲಿ ಮುಗಿಸೋಣ, ಇನ್ನೊಂದು ರೆಸಿಪಿಯಲ್ಲಿ ಸಿಗೋಣ. Thanks for watching, bye.